ಗಿಲ್ಲಿ ನಟ ಜೊತೆಗಿನ ಸ್ನೇಹಕ್ಕೆ ಫುಲ್‌ಸ್ಟಾಪ್? ಕಿಚ್ಚನ ಮುಂದೆ ಕಾವ್ಯ ಶೈವ ಪಶ್ಚಾತ್ತಾಪದ ಮಾತುಗಳು. ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಶೈವ ಹಾಗೂ ಗಿಲ್ಲಿ ನಟ ಫ್ರೆಂಡ್ಶಿಪ್ ಈ ಸೀಸನ್ ಅಲ್ಲಿ ಅತಿ ಹೆಚ್ಚು ಗಮನ ಸೆಳೆದಿದೆ. ಆದ್ರೆ ಇತ್ತೀಚೆಗೆ ಕಾವ್ಯ ಶೈವಗೆ ಇದು ಇಷ್ಟ ಆಗ್ತಿರ್ಲಿಲ್ಲ ಅನ್ನೋದನ್ನ ಹೇಳಿದ್ರು ಕೂಡ ಗಿಲ್ಲಿ ಅವರನ್ನ ರೇಗಿಸೋದೇ ಬಿಟ್ಟಿರ್ಲಿಲ್ಲ. ಆದ್ರೀಗ ಇದಕ್ಕೆ ಫುಲ್‌ಸ್ಟಾಪ್ ಬೀಳುವ ಸಮಯ ಬಂದಿದೆ. ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಶೈವ ಮತ್ತು ಗಿಲ್ಲಿ ನಟ ನಡುವಿನ ಸ್ನೇಹವು ಆರಂಭದ ದಿನಗಳಿಂದಲೂ ಗಮನ ಸೆಳೆಯಿತು. ಗಿಲ್ಲಿ ಕಾವ್ಯರನ್ನ ರೇಗಿಸೋದು, ತರಲೆ ಮಾಡೋದು ಇವೆಲ್ಲವೂ ಕಾವ್ಯ ಅವರನ್ನ ಆರಂಭದಲ್ಲಿ ಸಂತೋಷಪಡಿಸಿದ್ರು. ನಂತರ ಅದು ಅವರ ಗೇಮ್ಗೆ ಅಡ್ಡಿಯಾಗುತ್ತಿದೆ ಅಂತ ಕಾವ್ಯ ಭಾವಿಸಿದ್ರು. ಇತ್ತೀಚೆಗೆ ಗಿಲ್ಲಿ ಜೊತೆ ಕಾವ್ಯ ಶೈವ ಸರಿಯಾಗಿ ಮಾತು ಕೂಡ ಆಡ್ತಿಲ್ಲ. ಗಿಲ್ಲಿ ಏನೇ ಮಾಡಿದ್ರೂ ಕಾವ್ಯ ಶೈವಗೆ ಇಷ್ಟ ಆಗ್ತಿಲ್ಲ. ಹೀಗಾಗಿ ಇಬ್ಬರು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ. ಹೌದು, ಇತ್ತೀಚೆಗೆ ಹಲವು ಬಾರಿ ಗಿಲ್ಲಿ ನನ್ನನ್ನ ರೇಗಿಸ್ಬೇಡ, ನನಗೆ ಇಷ್ಟ ಆಗಲ್ಲ, ನನಗೆ ಇರಿಟೇಟ್ ಮಾಡಬೇಡ ಅಂತೆಲ್ಲ ಕಾವ್ಯ ಶೈವ ಗಿಲ್ಲಿಗೆ ಹೇಳುತ್ತಿದ್ರು. ಆದರೆ ಗಿಲ್ಲಿ ಮಾತ್ರ ಕ್ಯಾರೆ ಎನ್ನದೆ ಮತ್ತೆ ಅದೇ ಚಾಳಿಯನ್ನ ಮುಂದುವರೆಸಿದ್ರು. ಆದರೆ ಇನ್ಮುಂದೆ ಬಹುಶಃ ಇದು ಕಂಟಿನ್ಯೂ ಆಗೋದಕ್ಕೆ ಚಾನ್ಸ್ ಇಲ್ಲ ಅಂತ ಕಾಣುತ್ತೆ. ಹೌದು, Super Sunday with Badshah episode ಕುರಿತ ಪ್ರೋಮೋವೊಂದನ್ನ ಕಲರ್ಸ್ ಕನ್ನಡ ವಾಹಿನಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಹಂಚಿಕೊಂಡಿದೆ. ಪ್ರೋಮೋ ಸೂಚಿಸುವಂತೆ ಸ್ಪರ್ಧಿಗಳಿಗೆ ಕಿಚ್ಚ ಸುದೀಪ್ ಅವರು ಒಂದು ಆಕ್ಟಿವಿಟಿ ನೀಡಿದ್ದಾರೆ. ಈ ಸೀಸನ್ನ ಜರ್ನಿಯಲ್ಲಿ ಯಾವ ದಿನಕ್ಕೆ ಬೇಕಾದರೂ ನೀವು ವಾಪಸ್ ಹೋಗಬಹುದು ಅಂದುಕೊಂಡ್ರೆ ಯಾವೊಂದು ಕ್ಷಣವನ್ನ ಸರಿಪಡಿಸೋಕೆ ಆಸೆ ಪಡ್ತೀರಿ ಅಂತ ಕಿಚ್ಚ ಸುದೀಪ್ ಅವರು ಕೇಳಿದ್ದಾರೆ. ಅದಕ್ಕೆ ರಕ್ಷಿತಾ ಶೆಟ್ಟಿ ಥಟ್ ಅಂತ ನಾನು ಫಸ್ಟ್ ಡೇಗೆ ಹೋಗೋದಕ್ಕೆ ಇಷ್ಟಪಡ್ತೀನಿ, ಅವತ್ತು ನಾನು ನನಗೋಸ್ಕರ ಮಾತನಾಡಬೇಕಿತ್ತು ಅಂತ ಹೇಳಿದ್ದಾರೆ. ನನ್ನ ಮತ್ತು ರಕ್ಷಿತಾ ಮಧ್ಯೆ ಹಲವಾರು ವಿಚಾರಗಳಾಯಿತು. ಈ ವೇದಿಕೆಯಲ್ಲಿ ಹೋಗೋದಕ್ಕಿಂತ ಮುಂಚೆ I am sorry ಅಂತ ಅಶ್ವಿನಿ ಗೌಡ ಹೇಳಿದ್ದಾರೆ. ಕಾವ್ಯಶೈವ ಹೇಳಿದ್ದೇನು? ರೇಗಿಸೋದನ್ನ ಲೀನಿಯನ್ಸ್ ಏನ್ ಕೊಟ್ಟೆ, ಶುರುವಿನಲ್ಲೇ ನಾನು ಸ್ಟಾಪ್ ಮಾಡಿದ್ರೆ ಇವತ್ತು ಇಷ್ಟು ಟ್ರಾವೆಲ್ ಆಗ್ತಿರ್ಲಿಲ್ಲ. ಗಿಲ್ಲಿ ಈ ತರಹ ಎಲ್ಲ ರೇಗಿಸ್ಬೇಡ, ಅದು ನನಗೆ ಇಷ್ಟ ಆಗಲ್ಲ ಅಂತ ಕಿಚ್ಚನ್ ಎದುರು ಕಾವ್ಯಶೈವ ಡೈರೆಕ್ಟ್ ಆಗಿ ಹೇಳಿದ್ದಾರೆ. ಈ ಮಾತು ಕೇಳಿ ಗಿಲ್ಲಿಗೆ ಬೇಜಾರಾಗಿದ್ದಂತೂ ಸತ್ಯ. ಆದ್ರೆ ಇನ್ಮುಂದೆ ಇದನ್ನ ಕಂಟಿನ್ಯೂ ಮಾಡ್ತಾರಾ ಅಥವಾ ಕಾವ್ಯ ಅವರನ್ನ ಅವರ ಪಾಡಿಗೆ ಇರೋದಿಕ್ಕೆ ಬಿಡ್ತಾರಾ, ಕಾದು ನೋಡ್ಬೇಕಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ.